ಪೇಷಂಟ್ನ ರಿಸೀವ್ ಮಾಡಿದಾಗ ಅವ್ರ ಸಿಚುಯೇಷನ್ ಹೇಗಿತ್ತು ಮತ್ತೆ ಈಗ ಏನು ಟ್ರೀಟ್ಮೆಂಟ್ ಕೊಡ್ತಾ ಇದ್ದೀರಾ ಸರ್?
ಡಾಕ್ಟರ್ ಪ್ರದೀಪ್.
ನಮಸ್ಕಾರ ವೀಕ್ಷಕರೇ, ನಾನು doctor Pradeep Kumar, Brookefield Hospital medical director ಮಾತಾಡ್ತಾ ಇದ್ದೀನಿ. ನಮ್ಮ ಹಾಸ್ಪಿಟ್ಲಲ್ಲಿ ರಾಮೇಶ್ವರಂ ಕೆಫೆಯಲ್ಲಿ ಬ್ಲಾಸ್ಟ್ ಆಗಿ ಬಂದಿರೋವಂಥ ಮೂರು ಗಾಯಾದಿಗಳು ನಮ್ಮ ಹಾಸ್ಪಿಟ್ಲಲ್ಲಿ ಬಂದು ದಾಖಲಾಗಿದ್ದಾರೆ. ಅದರಲ್ಲಿ ಒಬ್ಬರು ಹೆಂಗಸರು, around forty forty five years lady, ಮತ್ತು ಇಬ್ಬರು ಒಬ್ಬರು ಅದರಲ್ಲಿ ಸಿಬ್ಬಂದಿಕರು, ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದ ಒಬ್ಬ ಸಿಬ್ ಅಲ್ಲಿ ಕೆಲಸ ಮಾಡ್ತಾ ಇರೋರು, ಇನ್ನೊಬ್ಬರು ಒಬ್ಬ ಕಸ್ಟಮರು ಒಂದು around twenty twenty five years ಸಿಬ್ಬಂದಿ ಗಾಯಾದಿ ಗಾಯಾದಿಗಳು ಬಂದಿದ್ದಾರೆ ಹಾಸ್ಪಿಟ್ಲಲ್ಲಿ. ಮೂರು ಜನಕ್ಕೆ ಅದರಲ್ಲಿ ಒಬ್ಬರಿಗೆ ಮಾತ್ರ ಒಂದು ಫಾರ್ಟಿ ಪರ್ಸೆಂಟ್ ಬರ್ನ್ಸ್ ಆಗಿರೋಂಥ ಲೇಡಿ ಮಾತ್ರ ಅವರಿಗೆ ಟ್ರೀಟ್ಮೆಂಟ್ ಸ್ವಲ್ಪ ಸೀರಿಯಸ್ ಆಗಿದ್ದಾರೆ. ಅವ್ರನ್ನ I C ಯುದಲ್ಲಿ ಅಡ್ಮಿಟ್ ಮಾಡಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದೀವಿ. ಮಿಕ್ಕಿದಿಬ್ಬರಿಗೆ ಅಂಥ ಸಿ ತೀವ್ರವಾದ ಗಾಯಗಳೇನೂ ಆಗಿಲ್ಲ. ಬಟ್ ಮೂರು ಜನಗಳಿಗೆ ಒಂದು ಸ್ವಲ್ಪ ಕಿವಿನ ಪರದೆ ಒಂದು ಸ್ವಲ್ಪ ಡ್ಯಾಮೇಜ್ ಆಗಿ ಅದರ ಸಲುವಾಗಿ ಒಂದು ಸ್ವಲ್ಪ ತೊಂದರೆ ಆಗಿದೆ. ಒಬ್ಬ ಗಾಯಾದಿಗಳು ಒಂದು ಸ್ವಲ್ಪ ಭಯ ಪಟ್ಕೊಂಡು ಅದರಿಂದ ಇನ್ನೂ ಶಾಕಲ್ಲಿದ್ದಾರೆ. ಬಟ್ ಮೂರು ಜನದಲ್ಲಿ ಯಾರಿಗೂ ಲೈಫಿಗೆ ತೊಂದರೆ ಆಗುವಂಥದ್ದು ಇಲ್ಲ, ಲೈಫ್ ಥ್ರೆಟನಿಂಗ್ ಪ್ರಾಬ್ಲಮ್ಸ್ ಏನು ಕಾಣಿಸ್ತಾ ಇಲ್ಲ.
ಹರಿ
ಬಟ್ ಆ ಫಾರ್ಟಿ ಪರ್ಸೆಂಟ್ ಬರ್ನ್ಸ್ ಇರೋವಂಥ ಹೆಂಗಸರಿಗೆ ಆ ಟ್ರೀಟ್ಮೆಂಟ್ ನಾವೇನು ಕೊಡಿಸ್ತಾ ಇದ್ದೀವಿ, ಅದಕ್ಕೆ ಬೇಕಾಗಿರೋಂಥ ಪ್ಲಾಸ್ಟಿಕ್ ಸರ್ಜನ್ ಅವ್ರು ಬಂದು ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾರೆ. ಅವರಿಗೆ ಒಂದು ಸಿಂಪಲ್ ಸರ್ಜರಿ ಒಂದು ಬೇಕಾಗ್ಬೋದು. ಇನ್ನೊಬ್ಬರಿಗೆ ಈ ಸ್ಪ್ಲಿಂಟರ್ ಇಂಜುರೀಸ್ ಅಂತ ಹೇಳ್ತೀವಿ, ಅದರಲ್ಲಿ ಈ ಏನಾದರೂ ಈ ಗ್ಲಾಸ್ ಪೀಸಸ್ಸು ಅಂಥವು ಏನಾದರೂ ಹೋಗಿ ಚರ್ಮದ ಒಳಗೆ ಏನೋ ಸೇರ್ಕೊಂಡಿರ್ಬೋದು ಅಂಥ ಒಂದು ಅನುಮಾನ ಇದೆ. ಅದ್ರ ಸಿ ಟಿ ಸ್ಕ್ಯಾನ್ ಮಾಡಿಸಿದ್ರೆ ಗೊತ್ತಾಗುತ್ತೆ, ಎಕ್ಸ್ರೇದಲ್ಲಿ ಅದನ್ನು ಗೊತ್ತಾಗೋದಿಲ್ಲ. ಅಕಸ್ಮಾತ್ ಅದು ಗ್ಲಾಸ್ ಇದ್ದರೆ ಗೊತ್ತಾಗೋದಿಲ್ಲ. ಸೊ ಅದಕ್ಕೆ ಸಿ ಟಿ ಸ್ಕ್ಯಾನ್ ಮಾಡಿಸ್ತಾ ಇದ್ದೀವಿ. ಯಾವ ಪೇಷಂಟ್ಗಳಿಗೂ ಈ ಮೂರು ಜನದಲ್ಲೂ ಯಾರು ಯಾರಿಗೂ ಲೈಫ್ ಥ್ರೆಟನಿಂಗ್ ಆಗುವಂಥ ಯಾವುದೋ ಒಂದು ಸೀರಿಯಸ್ನೆಸ್ ಇಲ್ಲ ಅಂತ ಈ ನಮ್ಮ ವೀಕ್ಷಕರಿಗೆಲ್ರಿಗೂ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಸೀರಿಯಸ್ ಸರ್, ಈಗ ಯಾವ ಥರ ಬ್ಲಾಸ್ಟ್ ಆಗಿದೆ? ನೀವು ನೀವು ಎಕ್ಸ್ಪೀರಿಯನ್ಸಲ್ಲಿ ಬ್ಲಾಸ್ಟಿಂಗ್ ಅದು ಈ ಥರ ಯಾವ್ದು ಫಸ್ಟ್ ಟೈಮ್ ಇದೆ ಅಥವಾ ಹೆಂಗೆ, ಅಥವಾ ಬಾಂಬಾ ಅಥವಾ ಹೆಂಗೆ ಟೆಕ್ನಿಕಲಿ
ನಾವು ಬಹಳಷ್ಟು ಬ್ಲಾಸ್ಟ್ ಇಂಜುರೀಸ್ನ ನೋಡಿರೋದ್ರಲ್ಲಿ ಇದು ಒಂದು ಲೋ ಇಂಟೆನ್ಸಿಟಿ ಬ್ಲಾಸ್ಟ್ ಥರ ಕಾಣಿಸ್ತಾ ಇದೆ. ಯಾಕಂದರೆ ತೀರಾ ಸಿವಿಯರ್ ಬ್ಲಾಸ್ಟ್ ಇದ್ದರೆ ಒಂಥರ ರಿಪ್ ಆಫ್ ಇಂಜುರೀಸ್ ಆಗ್ತವೆ, ಸ್ಕಿನ್ ಕಿತ್ಕೊಂಡು ಹೋಗ್ಬಿಡತ್ತೆ, ಸ್ಕಲ್ ಓಪನ್ ಆಗ್ಬಿಡತ್ತೆ, ಬೋನಿ ಇಂಜುರೀಸ್ ಆಗಿರ್ತವೆ. ಅಂಥದ್ದು ಯಾವುದು ಆಗಿಲ್ಲ. So based on our experience ಈ ಥರದ್ದು ಒಂದು ಇಂಜುರೀಸ್ ಆಗಿರೋದು ಸ್ವಲ್ಪ ಲೋ ಇಂಟೆನ್ಸಿಟಿ ಬ್ಲಾಸ್ಟ್ ಆಗಿರೋ ಒಂದು ಸಸ್ಪಿಷನ್ ಇದೆ.
ಸರ್, ಕೆಮಿಕಲ್ಸ್ ಯೂಸ್ ಮಾಡಿದಾರಾ ಹೆಂಗೆ ಸರ್ ಇದು?
So as as a physician I may not be able to exactly tell about the chemicals, but ನಾವೇನು ಮಾಡಿದ್ದೀವಿ, ಬಂದಿದ್ದ ಕೂಡಲೇ ಅವರು ಹಾಕ್ಕೊಂಡಿರೋ ಒಂದು ಡ್ರೆಸ್ ಇರಲಿ, ಇಲ್ಲ ಅವರು ಹಾಕ್ಕೊಂಡಿರೋ ಒಂದು ಡ್ರೆಸ್ ಮೆಟೀರಿಯಲ್ ಇರಲಿ, ಅದನ್ನೆಲ್ಲ ತೆಗೆದು ಪ್ರಿಸರ್ವ್ ಮಾಡಿಟ್ಟಿದ್ವಿ. ಅದನ್ನು ನಾವು ಫಾರೆನ್ಸಿಕ್ ಸ್ಪೆಷಲಿಸ್ಟ್ ಬಂದಾಗ ಅವ್ರಿಗೆ ಹ್ಯಾಂಡ್ ಓವರ್ ಮಾಡ್ತೀವಿ. ಅದು ಅವರು ಅದನ್ನು ಪರಿಶೀಲನೆ ಮಾಡಿ ಅದರಿಂದ ಏನಾದರೂ ಕೆಮಿಕಲ್ಸ್ ಏನಾದರೂ ಇದೆಯೋ ಇಲ್ಲೋ ಅನ್ನೋದನ್ನು ನಮಗೆ ಒಂದು
ಡಿ ಜಿ ಪೊಲೀಸ್ ಅವರು ನಿಮ್ಮ ಜೊತೆ
ವುಮೆನಿಗೆ ಆಗಿರುವಂಥದ್ದು ಕಟ್ ಇಂಜುರೀಸ್ ಆಗಿದ್ದಾವೆ, ಕಿವಿ ಹತ್ರ, ಕೈಯಲ್ಲಿ ಮತ್ತು ಎಲ್ಲ ರೈಟ್ ಸೈಡ್. ಮೋಸ್ಟ್ಲಿ ಅವರು ಆ ಬ್ಲಾಸ್ಟಿಕ್ ಪಕ್ಕದಲ್ಲಿ ರೈಟ್ ಸೈಡ್ ಅವ್ರಿಗಿರೋವಂಥ ಒಂದು ಅನುಮಾನ ಇದೆ. ಅವರಿಗೆ ಎಕ್ಸ್ಟೆನ್ಸಿವ್ಲಿ ರೈಟ್ ಸೈಡ್ ಇಂಜುರೀಸ್ ಆಗಿದ್ದಾವೆ. ಅವ್ರಿಗೂ ಒಂದು ಸ್ವಲ್ಪ ರೈಟ್ ಇಯರ್ ಡ್ರಮ್ ಡ್ಯಾಮೇಜ್ ಆಗಿದೆ, ಕಿವಿ ಕೇಳಿಸೋದು ಒಂದು ಸ್ವಲ್ಪ ಕಷ್ಟ ಆಗಿದೆ. ಅದರಲ್ಲಿ ಮೂರು ಜನಕ್ಕೂ ಡ್ಯಾಮೇಜ್ ಆಗಿರುವಂಥದ್ದು ಸೌಂಡಿಂದ ಆಗಿರುವಂಥದ್ದು ಒಂದು ಇಯರ್ ಡ್ರಮ್ ಡ್ಯಾಮೇಜ್ ಆಗಿರೋ ಅನುಮಾನ ಇದೆ.
ಸರ್, ಗ್ಲಾಸ್ ಪೀಸ್ ಏನಾದರೂ ಹೆಗ್ರಿ ನೀವು ಹೇಳ್ದಂಗೆ ಲೇಡೀಸ್ಗೆ ಏನಾದರೂ ಕಿವಿ ಅದು ಇದು ಕಟ್ ಆಗಿರುತ್ತೆ because of glass?
cut ಆಗಿದ್ದಾವೆ, ಬಟ್ ಅದು ಗ್ಲಾಸಿಂದ ಆಗಿದ್ದವೋ ಇಲ್ಲ ಬೇರೆ ಯಾವುದಾದ್ರೂ ಮೆಟೀರಿಯಲ್ಸಿಂದ ಆಗಿದ್ದವೋ ಹೇಳೋದಕ್ಕೆ ಬಹಳ ಕಷ್ಟ. ಬಟ್ ಅದನ್ನು ನಾವು ಈಗ ತನಕ ನಾವು ಎಕ್ಸ್ರೇಸ್ ಮಾಡಿರೋದ್ರಲ್ಲಿ ಯಾವುದು ಈ ಈ ಥರ ಯಾವುದಾದ್ರೂ ಮೆಟೀರಿಯಲ್ಸ್ ಇದ್ದರೆ ಅದು ಗ್ಲಾಸ್ ಅಂತ ಮೆಟೀರಿಯಲ್ಸ್ನ ನಾವು ಎಕ್ಸ್ರೇದಲ್ಲಿ ಕಂಡುಹಿಡಿಯೋದಕ್ಕೆ ಆಗೋದಿಲ್ಲ. ಅದನ್ನು ಸಿ ಟಿ ಸ್ಕ್ಯಾನ್ ಮಾಡಿಸ್ತಾ ಇದ್ವಿ. ಅಕಸ್ಮಾತ್ ಅದರಲ್ಲಿ ಏನಾದರೂ ಗೊತ್ತಾದರೆ ಅದಕ್ಕೆ ತಕ್ಕಂಗೆ ಅದನ್ನು preserve ಮಾಡಿರ್ತೀವಿ.
Sir, D G meet ಮಾಡಿದ್ರೆ ಏನಾದರೂ D G D D explain he has anything about?
ಇಲ್ಲ, ನಾನು ಅವ್ರನ್ನ ಪೇಷಂಟ್ನ ಟ್ರೀಟ್ಮೆಂಟ್ ಮಾಡ್ತಿರ್ಬೇಕಾದ್ರೆ ಡಿ ಜಿ ಅವ್ರು ಬಂದಾಗ ನನಗೆ ಅವ್ರ ಸಂಪರ್ಕ ಆಗಿರಲಿಲ್ಲ.
Okay
We will get in touch through phone and ಹೌದು ಹೌದು.
okay F S L ಬರ್ತಾ ಇದ್ದಾರಾ ಸರ್ ಇಲ್ಲಿ? ಓಕೆ.